ಮಕ್ಕಳಿಗೆ ಮೋಷನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ತುಂಬ ಗಟ್ಟಿ ಹೋಗ್ತಾ ಇದೆ, ಏನು ಮಾಡಬೇಕು ಡಾಕ್ಟರ್ ಅಂತ ಕೇಳ್ತಾ ಇರ್ತೀರಾ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಈ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಒಂದು ವರ್ಷದ ಮೇಲೆ ಇರೋ ಮಕ್ಕಳಿದ್ದಾರೆ ನಿಮ್ಮ ಮನೆಯಲ್ಲಿ, ಮಕ್ಕಳಿಗೆ ತುಂಬ ಕಷ್ಟ ಆಗ್ತಾ ಇದೆ ಮೋಷನ್ ಮಾಡೋಕ್ಕೆ, ಡೈಲಿ ಮೋಷನ್ ಮಾಡ್ತಾ ಇಲ್ಲ, ವಾರಕ್ಕೆ ಒಂದು ಸತಿ ಮಾಡುತ್ತೆ, ಇಲ್ಲಾಂದರೆ ವಾರಕ್ಕೆ ಎರಡು ಸತಿ ಅಷ್ಟೇ ಮಾಡುತ್ತೆ. ಮಾಡಬೇಕಾದ್ರೆ ತುಂಬ ಪೇಯ್ನ್ಫುಲ್ ಇರುತ್ತೆ, ಅಳುತ್ತೆ ಮಾಡೋದಕ್ಕೆ. ಕೆಲವೊಂದು ಸತಿ ಮೋಷನ್ ಮಾಡ್ದಿರಾ ಮಗು ಮೋಷನ್ ಅನ್ನೋದು ಲೀಕ್ ಆಗ್ತಾ ಇರುತ್ತೆ ಡೈಪರ್ಸಲ್ಲಿ ಅಂತ ಹೇಳ್ತಾ ಇದ್ರೆ, ಇದನ್ನು ನಾವು ಕಾನ್ಸ್ಟಿಪೇಷನ್ ಅಂತ ಕರಿತೀವಿ. ಇದು ಮಕ್ಕಳಲ್ಲಿ ನಾವು ತುಂಬ ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಈ ಕಾನ್ಸ್ಟಿಪೇಷನ್ ಅನ್ನೋದು ಮಕ್ಕಳಲ್ಲಿ ಬರೋಕ್ಕೆ ತುಂಬ ಹಲವಾರು ರೀಸನ್ಸ್ ಇದ್ದಾವೆ. ವೆರಿ ವೆರಿ ಇಂಪಾರ್ಟೆಂಟ್ ರೀಸನ್ ಏನು ಅಂತಂದರೆ, ಮಕ್ಕಳಿಗೆ ನೀವು ಫುಡ್ ಡಯಟ್ ಹ್ಯಾಬಿಟ್ಸ್ ಅನ್ನೋದು ಚೆನ್ನಾಗಿರೋದಿಲ್ಲ. ಈ ಥರ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಅನ್ನೋದು ಇದೆ ಅಂತಂದರೆ ಪೇರೆಂಟ್ಸ್ ಏನು ಮಾಡಬೇಕಾಗತ್ತೆ ಅಂತಂದರೆ, ನೀವು ಡಾಕ್ಟರ್ನ ಮೀಟ್ ಮಾಡಬೇಕಾಗತ್ತೆ, ಪೀಡಿಯಾಟ್ರಿಷನ್ನ. ನೀವು ಮನೆಯಲ್ಲೇ ನೋಡಬೇಕಾಗಿರೋದೇನೆಂದರೆ, ಮೋಷನ್ಗೆ ಹೋಗೋ ಜಾಗದಲ್ಲಿ ಏನಾದರೂ ಫಿಷರ್ಸ್ ಆಗಿದೆಯಾ, ಅಲ್ಸರ್ಸ್ ಆಗಿದೆಯಾ, ಕ್ರ್ಯಾಕ್ಸ್ ಆಗಿದೆಯಾ, ಟ್ಯಾಗ್ಸ್ ಏನಾದರೂ ಇದೆಯಾ ಅಂತ ನೋಡಬೇಕಾಗತ್ತೆ. ಮತ್ತು ಮಕ್ಕಳ ಬೆನ್ನು ಸ್ಪೈನ್ ಅನ್ನೋದು ನೋಡಬೇಕಾಗತ್ತೆ, ಅಲ್ಲೇನಾದರೂ ಅಬ್ನಾರ್ಮಾಲಿಟೀಸ್ ಇದೆಯಾ ಅಂತ ನೋಡ್ಬೋದು. ಮತ್ತು ಮಕ್ಕಳಿಗೆ ಯೂರಿನರಿ ಸಿಮ್ಟಮ್ಸ್ ಏನಾದರೂ ಇದೆಯಾ ಅಂತ ನೋಡಬೇಕು. ಯೂರಿನರಿ ಸಿಮ್ಟಮ್ಸ್ ಅಂದರೆ ಏನು ಅಂದರೆ, ಮಕ್ಕಳಿಗೆ ಪದೇ ಪದೇ ಯೂರಿನ್ ಹೋಗೋದಾಗಲಿ, ಯೂರಿನ್ ಮಾಡಬೇಕಾದ್ರೆ ಉರಿ ಆಗೋದಾಗಲಿ, ಯೂರಿನ್ ಮಾಡಬೇಕಾದ್ರೆ ಅಳು ಬರೋದಾಗಲಿ, ಮತ್ತು ಯೂರಿನ್ ಅನ್ನೋದು ಡ್ರಾಪ್ಸ್ ಡ್ರಾಪ್ಸ್ ಥರ ಮಾಡ್ತಾ ಇದೆ ಅಂತಂದರೆ ಇದು ಯೂರಿನರಿ ಸಿಮ್ಟಮ್ಸ್. ಯಾಕೆ ಯೂರಿನರಿ ಸಿಮ್ಟಮ್ಸ್ ಅಂತಂದರೆ, ಮಕ್ಕಳಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಏನಾದರೂ ಆಗಿದೆ ಅಂದ್ರೂ ಈ ಥರ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕಾನ್ಸ್ಟಿಪೇಷನ್ನಿಂದಾನೇ ಯೂರಿನರಿ ಟ್ರ್ಯಾಕ್ಟ್ ಸಿಮ್ಟಮ್ಸ್ ಕೂಡ ಇರುತ್ತೆ ಮಕ್ಕಳಲ್ಲಿ. ಮತ್ತು ನಾವು ಮಕ್ಕಳಲ್ಲಿ ಕಾಮನ್ ಆಗಿ ವಿಷಿಯಸ್ ಸೈಕಲ್ ಆಫ್ ಕಾನ್ಸ್ಟಿಪೇಷನ್ ಅಂತ ಕರಿತೀವಿ. ಏನು ಈ ವಿಷಿಯಸ್ ಸೈಕಲ್ ಅಂದರೆ ಏನು ಅಂತಂದರೆ, ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಇದ್ದಾಗ ಮೋಷನ್ ಮಾಡಬೇಕಾದ್ರೆ ತುಂಬ ನೋವಾಗತ್ತೆ. ಈ ಥರ ನೋವಾಗತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳು ಮೋಷನ್ ಮಾಡೋದಕ್ಕೆ ಪ್ರಿಫರ್ ಮಾಡೋದಿಲ್ಲ, ಹಾಗೆ ವಿತ್ಹೋಲ್ಡ್ ಮಾಡ್ಕೊಂಡಿರ್ತಾರೆ. ಈ ಥರ ವಿತ್ಹೋಲ್ಡ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಅದು ಮೋಷನ್ ಅಲ್ಲಿ ಒಳಗಡೆನೇ ಇದ್ಬಿಟ್ಟು ಇನ್ನೂ ಜಾಸ್ತಿ ಗಟ್ಟಿ ಆಗತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಪೇಯ್ನ್ಫುಲ್ ಆಗುತ್ತೆ, ಮಗು ಮತ್ತೆ ವಿತ್ಹೋಲ್ಡ್ ಮಾಡುತ್ತೆ. ನೆಕ್ಸ್ಟ್ ಟೈಮ್ ಸೈಕಲ್ ಆಗಿ ಕಂಟಿನ್ಯೂ ಆಗಿ ತುಂಬ ಪೇಯ್ನ್ಫುಲ್ ಆಗಿ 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 ಇಂಪ್ಯಾಕ್ಷನ್ ಆಗುತ್ತೆ. ಈ ಸೈಕಲ್ ಅನ್ನೋದು ತುಂಬ ಡೇಂಜರಸ್ ಮತ್ತು ಇದು ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಮ್ಮ ಮಕ್ಕಳಲ್ಲೂ ಈ ಥರ ಕಾನ್ಸ್ಟಿಪೇಷನ್ ಇದೆ ಡಾಕ್ಟರ್, ಏನು ಮಾಡಬೇಕು ಅಂತ ತುಂಬ ಪೇರೆಂಟ್ಸ್ ಕೇಳ್ತಾ ಇರ್ತಾರೆ. ಈ ಥರ ಕಾನ್ಸ್ಟಿಪೇಷನ್ ಇದ್ದಾಗ ನೀವು ಹಾಸ್ಪಿಟಲ್ಗೆ ಹೋದಾಗ ನಿಮ್ಮ ಡಾಕ್ಟರ್ ಅನ್ನೋರು ಹೊಟ್ಟೆ ಚೆಕ್ ಮಾಡ್ತಾರೆ. ಮೋಷನ್ ಏನಾದರೂ ಅಲ್ಲೇ ಇಂಪ್ಯಾಕ್ಷನ್ ಆಗಿದೆ, ತುಂಬ ಜಾಸ್ತಿ ಮೋಷನ್ ಅನ್ನೋದು ಅಲ್ಲೇ ಕಟ್ಕೊಂಡ್ಬಿಟ್ಟಿದೆ ಅಂತಂದರೆ ಇವರು ರೆಕ್ಟಲ್ ಎನಿಮಾ ಅನ್ನೋದು ಕೊಡ್ತಾರೆ, ಇಲ್ಲಾಂದರೆ ಓರಲ್ ಎನಿಮಾ ಅನ್ನೋದು ಕೊಡ್ತಾರೆ. ಈ ಓರಲ್ ಎನಿಮಾ, ರೆಕ್ಟಲ್ ಎನಿಮಾ ಕೊಟ್ಟಾದಮೇಲೆ ಮೋಷನ್ ಅನ್ನೋದು ಪಾಸ್ ಮಾಡ್ತಾರೆ ಮಕ್ಕಳು. ಮತ್ತು ಇದಾದಮೇಲೆ ಮೇಂಟೆನೆನ್ಸ್ ಥೆರಪಿ ಅಂತ ಕೊಡ್ತಾರೆ. ಒನ್ ಮಂತ್ ಟೂ ಮಂತ್ ಆಗುತ್ತೆ ಈ ಮೇಂಟೆನೆನ್ಸ್ ಥೆರಪಿ. ಮಗುಗೆ ಅಷ್ಟೊಂದು ಸೀರಿಯಸ್ ಏನೂ ಆಗಿಲ್ಲ, ಅಷ್ಟೊಂದು ಇಂಪ್ಯಾಕ್ಷನ್ ಏನೂ ಆಗಿಲ್ಲ, ಬರೀ ಮೋಷನ್ ಮಾಡೋಕ್ಕೆ ಕಷ್ಟಪಡ್ತಾನೆ, ತುಂಬ ಕಾನ್ಸ್ಟಿಪೇಷನ್ ಥರ ಇದೆ ಅಂತಂದರೆ ನಿಮಗೆ ಸಿರಪ್ ಅನ್ನೋದು ಕೊಡ್ತಾರೆ. ಈ ಸಿರಪ್ ಅನ್ನೋದು ನೀವು usually six to seven days use ಮಾಡ್ಬೋದು. ತುಂಬ ಜಾಸ್ತಿ ಇದ್ದರೆ one month to two months ಕೊಡ್ತಾರೆ. ಇದನ್ನು ನೀವು ಯೂಸ್ ಮಾಡ್ಬೋದು. ಮತ್ತು ಇದ್ರಕ್ಕೆ ಅಲ್ಟರ್ನೇಟಿವ್ಸ್ ಏನು ಅಂತಂದರೆ, ಮೋಷನ್ಗೆ ಹೋಗೋ ಜಾಗದಲ್ಲಿ ಒಂದು ಸಪೋಸಿಟ್ರಿ ಕೊಡ್ತಾರೆ, ಇದನ್ನು ಕೂಡ ಇಟ್ಟು ಮೋಷನ್ ಮಾಡ್ತಾರೆ ಮಕ್ಕಳು. ಮತ್ತು ಇನ್ನೊಂದು ಎನಿಮಾ ಅನ್ನೋದು ಕೂಡ ಕೊಡ್ತಾರೆ, ಮೋಷನ್ಗೆ ಹೋಗೋ ಜಾಗದಲ್ಲಿ ಇದನ್ನು ಕೊಡೋದು. ನೆಕ್ಸ್ಟ್ ಬೇರೆ ಆಪ್ಷನ್, ಪರ್ಮನೆಂಟ್ ಸೊಲ್ಯೂಷನ್ ಏನು ಡಾಕ್ಟರ್, ಈ ಥರ ಪದೇ ಪದೇ ಮಕ್ಕಳಿಗೆ ಬರ್ತಾನೆ ಇದೆ, ನಾವು ಸಿರಪ್ ಹಾಕ್ತಾ ಇದ್ದೀವಿ ಆದ್ರೂ ಬರ್ತಾ ಇದೆ ಅಂತಂದರೆ, ಡಯಟ್, ಲೈಫ್ ಸ್ಟೈಲ್ ಚೇಂಜಸ್ ಮತ್ತು ವಾಟರ್ ಜಾಸ್ತಿ ಕೊಡೋದು ಅನ್ನೋದು ವೆರಿ ಇಂಪಾರ್ಟೆಂಟ್. ಡಯಟ್ ಏನು ಅಂತಂದರೆ, diet rich in fibre, fibre rich foods ಅಂತ ನೀವು ಸರ್ಚ್ ಮಾಡ್ಬೋದು. ಇದನ್ನು ಮಕ್ಕಳಿಗೆ ಕೊಡಬೇಕಾಗತ್ತೆ. ಏನು ಈ ಫೈಬರ್ ರಿಚ್ ಫುಡ್ಸ್ ಅಂತ ಅಂದರೆ, ಮೋಸ್ಟ್ಲಿ ರೈಸ್, ಬಾರ್ಲಿ, ವೀಟ್, ರಾಗಿ ಮತ್ತು fruits and vegetables very important. Fruits and vegetables ಅನ್ನೋದು ಮಕ್ಕಳ ಫುಡ್ಡಲ್ಲಿ ನೀವು ಆ್ಯಡ್ ಮಾಡಬೇಕು ಖಂಡಿತ. ಏನು ಫ್ರೂಟ್ಸ್ ಕೊಡ್ಬೋದು ಫಾರ್ ಎಕ್ಸಾಂಪಲ್ ಅಂದರೆ, ಎಲ್ಲ ರೀತಿಯೂ ಫುಡ್ಸ್ ಕೊಡ್ಬೋದು. ಎಕ್ಸಾಂಪಲ್ ಆ್ಯಪಲ್ ಕೊಡ್ಬೋದು, ಬನಾನಾ ಕೊಡ್ಬೋದು, ಪೊಮೊಗ್ರಾನೆಟ್ ಕೊಡ್ಬೋದು, ಪಪ್ಪಾಯ ಕೊಡ್ಬೋದು. ಮತ್ತು ವೆಜಿಟೇಬಲ್ಸ್ ಅಂತಂದರೆ ರ್ಯಾಡಿಶ್, ಕ್ಯಾರೆಟ್, ಬೀಟ್ರೂಟ್ ಮತ್ತು ಪ ಬೀನ್ಸ್ ಅವೆಲ್ಲ ಕೊಡ್ಬೋದು. ಸೊಪ್ಪು ಕೊಡ್ಬೋದು, ನುಗ್ಗೆಕಾಯಿ ಕೊಡ್ಬೋದು. ಫ್ರೂಟ್ಸ್ ವೆರಿ ಇಂಪಾರ್ಟೆಂಟ್ ಬಂದ್ಬಿಟ್ಟು ಗ್ವಾವಾ, ಚೇಪೆಕಾಯಿ ಅನ್ನೋದು ಕೊಡ್ಬೋದು. ಇದರಿಂದ ಫೈಬರ್ ಅನ್ನೋದು ಮಕ್ಕಳಿಗೆ ಚೆನ್ನಾಗೇ ಸಿಗುತ್ತೆ. ಇದರಿಂದ ಲಾಂಗ್ ಟರ್ಮಲ್ಲಿ ಮೋಷನ್ ಅನ್ನೋದು ಈಸಿಯಾಗೇ ಹೋಗ್ತಾ ಇರುತ್ತೆ, ಕಾನ್ಸ್ಟಿಪೇಷನ್ ಅನ್ನೋದು ಪ್ರಿವೆಂಟ್ ಮಾಡುತ್ತೆ. ಮತ್ತು ಡಯಟ್ ಚೇಂಜಸ್ ಜೊತೆಗೆ ವಾಟರ್ ಅನ್ನೋದು ಇಂಪಾರ್ಟೆಂಟ್ ಆಗಿ ಜಾಸ್ತಿ ಕೊಡಬೇಕಾಗತ್ತೆ. ನೀವು ಮಕ್ಕಳಿಗೆ ನೀರು ಅನ್ನೋದು ಕಡಿಮೆ ಕೊಡ್ತಾ ಇದ್ದೀರಾ ಫುಡ್ ತಿನ್ನಿಸ್ಬಿಟ್ಟು ಅಂತಂದರೆ ಕಾನ್ಸ್ಟಿಪೇಷನ್ ಅನ್ನೋದು ಖಂಡಿತ ಆಗುತ್ತೆ. ನನ್ನ ಮಕ್ಕಳಿಗೆ ಎಷ್ಟು ವಾಟರ್ ಕುಡಿಬೇಕಂತ ಡಿಟೇಲ್ಡ್ ವಿಡಿಯೋ ಮಾಡಿದ್ದೀನಿ, ಖಂಡಿತ ಅದನ್ನು ಕೂಡ ನೋಡ್ಬೋದು ನೀವು. ಮತ್ತು ಈ diet, life style changes, water ಜೊತೆಗೆ ಬೇರೆ ಏನು ಕೊಡ್ಬೋದು ಅಂತಂದರೆ, ಮಕ್ಕಳಿಗೆ ಟಾಯ್ಲೆಟ್ ಟ್ರೈನಿಂಗ್ ಅನ್ನೋದು ಮಾಡ್ಬೋದು. ಏನು ಈ ಟಾಯ್ಲೆಟ್ ಟ್ರೈನಿಂಗ್ ಅಂತಂದರೆ, ಮಕ್ಕಳಿಗೆ ಯೂಶ್ವಲಿ ಈ ಥರ ಕಾನ್ಸ್ಟಿಪೇಷನ್ ಇರೋರಿಗೆ ನೀವು ಮೋಷನ್ ಈಸಿಯಾಗೆ ಮಾಡಿಸ್ಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಊಟ ಮಾಡಿಸಿದಾದಮೇಲೆ within thirty minutes to one ಅವರಲ್ಲಿ ಮಕ್ಕಳಿಗೆ ಮೋಷನ್ ಹೋಗೋಕ್ಕೆ ನೀವು ಎನ್ಕರೇಜ್ ಮಾಡಬೇಕು. ಮಕ್ಕಳನ್ನ ಬಾತ್ರೂಮ್ಗೆ ಕರ್ಕೊಂಡು ಹೋಗಿ ಟಾಯ್ಲೆಟಲ್ಲಿ ಕೂರಿಸಿ ಮೋಷನ್ ಮಾಡಬೇಕು ಅಂತ ಎನ್ಕರೇಜ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರಿಗೆ ಯೂಶ್ವಲಿ ಈ ಟೈಮಲ್ಲಿ thirty minutes to one hour food ಆದಮೇಲೆ ಈ ಥರ ಮೋಷನ್ಗೆ ಹೋಗೋಕ್ಕೆ ಎಸ್ಪೆಷಲಿ ಇಂಡಿಯನ್ ಟಾಯ್ಲೆಟ್ಸಲ್ಲಿ ಕೂತಿದ್ದಾರೆ ಅಂದರೆ ಅವ್ರಿಗೆ ಈಸಿಯಾಗಿ ಮೋಷನ್ ಮಾಡೋದು ಆಗತ್ತೆ. ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ. ದಿನೇ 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 ಇವ್ರಿಗೆ ಕಾನ್ಸ್ಟಿಪೇಷನಿಂದ ನೋವಾಗುತ್ತೆ ಅನ್ನೋ ಮೈಂಡ್ಸೆಟ್ಟು ಹೋಗಬೇಕಾಗತ್ತೆ ಮಕ್ಕಳಿಗೆ. ಆವಾಗ ಮೋಷನ್ ಅನ್ನೋದು ಕರೆಕ್ಟಾಗಿ ಮಾಡ್ತಾ ಇರ್ತಾರೆ. ಮತ್ತು ಫುಡ್ಡಲ್ಲಿ ಏನು ಕೊಡಬಾರ್ದು ಜಾಸ್ತಿ ಅಂತಂದರೆ, ನೀವು ಮಕ್ಕಳಿಗೆ ಎರಡು ವರ್ಷ ಆದಮೇಲೆ ಮಿಲ್ಕ್ ಅನ್ನೋದು ಜಾಸ್ತಿ ಕೊಡಬೇಡಿ. ಕೆಲವೊಂದು ಪೇರೆಂಟ್ಸ್ ಏನು ಮಾಡ್ತಿರ್ತಾರೆ, ಮಕ್ಕಳು ಊಟ ಮಾಡೋದಿಲ್ಲ, ಹಾಲು ಕುಡಿತಾ ಇದೆ ಅಂತ ಹೇಳ್ಬಿಟ್ಟು ಮಿಲ್ಕ್ ಅನ್ನೋದು ಜಾಸ್ತಿ ಕೊಡ್ತಾರೆ, ಊಟ ಅನ್ನೋದು ಕಡಿಮೆ ಮಾಡ್ತಾರೆ. ಈ ಥರ ಮಿಲ್ಕ್ ಜಾಸ್ತಿ ಕೊಟ್ಟಿದ್ದೀರಾ ಅಂದ್ರೂ ಕಾನ್ಸ್ಟಿಪೇಷನ್ ಆಗುತ್ತೆ. ಮತ್ತು ಬೇಕರಿ ಐಟಮ್ಸ್, ಮೈದಾಯಿಂದ ಮಾಡಿರೋ foods, bis biscuit, bread, rusk ಆ ಥರ ಎಲ್ಲ ಕೊಡಬೇಡಿ. ಇದರಿಂದನೂ ಕಾನ್ಸ್ಟಿಪೇಷನ್ ಅನ್ನೋದು ಆಗುತ್ತೆ.
ಮಕ್ಕಳಿಗೆ ಯೂರಿನ್ ಸಿಂಪ್ಟಮ್ಸ್ ಏನಾದರೂ ಇದೆ ಅಂದರೆ ಅದನ್ನು ಕೂಡ ನೀವು ಟ್ರೀಟ್ ಮಾಡಬೇಕಾಗತ್ತೆ. ಇದೆಲ್ಲ ಮಾಡಿದ್ದೀರಾ, ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದ್ದೀರಾ, ವಾಟರ್ ಚೆನ್ನಾಗಿ ಕೊಡ್ತಾ ಇದ್ದೀರಾ, ಫುಡ್ ಚೇಂಜ್ ಮಾಡಿದ್ದೀರಾ, ಮನೆಯಲ್ಲೇ ಕೊಡ್ತಾ ಇದ್ದೀರಾ ಅಂತಂದರೆ ಖಂಡಿತ ಕಾನ್ಸ್ಟಿಪೇಷನ್ ಅನ್ನೋದು ಮಕ್ಕಳಲ್ಲಿ ಕಡಿಮೆ ಆಗುತ್ತೆ. ನೀವು ಬೇರೆ ಯಾವುದೇ ಟ್ರೀಟ್ಮೆಂಟ್ ತಗೊಳೋ ಅವಶ್ಯಕತೆ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Stay safe, stay healthy.